ಅಲ್ಲ, ಈಟತ್ತಾದ್ರೆ ನಮ್ಮ ಅಜ್ಜ ಬರ್ಲಿಲ್ವಲ್ಲ, ಎತ್ಲಾಗ ಹೋದ್ರು ಅಂತ ಕಾಣಣ. ಈ ಕಡೆ ಹಸ್ಕುಳ್ನ ಬಿಟ್ಕೊಂಬಂದ್ಬಿಟ್ಟು ಮಂತವ್ ಕಟ್ಟಾಕಿ ಮೇವು ಹಾಕ್ಬಿಟ್ಟು ಅದೆಲ್ಲೋದ್ರು ಅಂತ ಕಾಣಣ. ಹಾಲು ಕರಿಯಕ್ಕೆ ಬೇರೆ ಹತ್ರ ಒತ್ತಾಯ್ತ ಬೇರೆ ಬಂತು. ಹಸ್ಕುಳಿಗೆ ತಿರ್ಗಾ ಇನ್ನು ಬೂಸ ಬೇರೆ ನೇನಾಕಿಲ್ಲ ಏನಿಲ್ಲ. ನಾನು ಒಬ್ಳೆ ಏಟು ಅಂತ ಮಾಡೋಣ. ನನಗೆ ಬೇರೆ ಕಾಲಾಗಲ್ಲ, ಕಾಲು ನೋವು ಬೇರೆ ಶುರು ಆಗ್ಬಿಟ್ಟೈತಿ. ಇದು ಹಾಳಾದ ಕಾಲು ನೋವು ಬೇರೆ ನಿನ್ನೆ ರಾತ್ರಿಯಿಂದ. ಇಂಥ ಟೈಮಲ್ಲೇ ಈ ವಜ್ಜ ಒಂದು ಕೆಲಸ ಮಾಡಲ್ಲ ಏನಿಲ್ಲ. ಬರ್ತೀನಂತ ಹೇಳಿ ಹೋಗಿದ್ದು ಈಟತ್ತಾದ್ರೂ ಬರೋದು ಬೇಡವಾ? ಅಲ್ಲೇ ಒತ್ತಾಯ್ತ ಬೇರೆ ಬಂತು. ಎಲ್ಲಂತ ಹುಡ್ಕೊಂಡು ಹೋಗೋದು ಇವಾಗ, ಎಲ್ಲೈತಂತ ಕಾಣಣ. ಈ ಕಾಲು ಹಾಳಾದ ಕಾಲು ನೋವು ಬೇರೆ ಶುರು ಆಗೈತೆ. ಒತ್ತೆಚ್ಚೆ ಇಟ್ಟಿರೆ ನನಗೆ ಕಾಲು ನೋವು ಬೇರೆ ಜಾಸ್ತಿ ಶುರು ಆಗುತ್ತೆ. ಏನು ಮಾಡೋದು ಏನೋ ಒಂದೂ ಗೊತ್ತಾಗ್ತಿಲ್ಲ. ಈ ಅಮ್ಮಣ್ಣಿ ಅತ್ಲಾಗ ಹೋದ್ಲು ಸರೋಜಮ್ಮ. ಈ ಹುಡುಗಿಗಾರ ಹೇಳಿದ್ರೆ ಅತ್ಲಾಗೆ ಹುಡ್ಕೊಂಡ್ ಕರ್ಕೊಂಡಾರ ಬರೋದು. ಕುಮಾರಣ್ಣ ಬಂದಿದ್ರೆ ಅತ್ಲಾಗ ಅವನಿಗೆ ಹೇಳ್ತೀನಿ ಅತ್ಲಾಗಿ ಹಾಲು ಕರೆದು ಹಾಲಾಕ್ ಬಾ ಅಂತ. ಅವಜಂಗೆ ಒಂಥರ ಬರ್ತಾ ಬರ್ತಾ ಒಂಥರ ಉದಾಸೀನ ಆಗ್ಬಿಟ್ಟೈತೆ. ಮಾಡ್ಕೊಳ್ತೀನಿ ನಾನು, ನಿನ್ ಕೈಲಿ ಆದ್ರೆ ಮಾಡು, ಇಲ್ಲ ಹಸ್ಕುಳ್ನೆಲ್ಲ ಬೇಕಾರೆ ಕಡಿಮೆ ಮಾಡು, ಹಸ್ಕುಳ್ನ ಕಡಿಮೆ ಮಾಡು, ಇಲ್ಲಿ ಮಾಡೋರು ಯಾರು ಇಲ್ಲ ಅಂತ ಹೇಳ್ತೀನಿ. ನಿನ್ಗೇನಾಗ್ಬೇಕು ಅಂತ ನನಗೆ ದಬಾಸೋದೇನೋ ದಬಾಸ್ಬಿಡುತ್ತೆ. ಇಲ್ಲಿ ಮಾಡ್ಕೊಳ್ಳೋರು ಯಾರಿಲ್ಲಿ? ಇಂಥ ಟೈಮಲ್ಲೆಲ್ಲ ಹಿಂಗೆ ಕೈ ಕೊಟ್ಟು ಹೋಗ್ಬಿಟ್ರೆ ಬರ್ಲಿ ಒಂದ್ ರೀತಿ ಇವತ್ತು ಐತೆ ಇವತ್ತು. ಸದ್ಯ ನಮ್ಮ ಅಜ್ಜಿ ಇಲ್ಲೇ ಐತೆ. ನಾನ್ ನೋಡಿದ್ರೆ ಅಲ್ಲೆಲ್ಲ ಹುಡುಕ್ತಿದ್ದೀನಿ ನೇತ್ರತ್ತೆ ಮಂತವೆಲ್ಲ. ನಮ್ಮ ಅಜ್ಜಿ ಇಲ್ಲ ಮಂತವಿಲ್ಲ ಅಂತ ನೋಡಿದ್ರೆ ಮಂತವಲೆ ನಿಂತೈತೆ. ಅವಾಗ ಬಂದ್ಬಿಟ್ಟು ಮನೆ ಒಳಕ್ಕೆಲ್ಲ ಹುಡ್ಕಾಡ್ದೆ ನಮ್ಮ ಅಜ್ಜಿ ಕಾಣ್ಲಿಲ್ಲ. ಇವಾಗ ಅದೆತ್ಲಾಗಿಂದ ಬಂತು ಏನೋ ಎಲ್ಲೋಗಿತ್ತು. ಅಜಯ್, ಅಜ್ಜಿ ಇಲ್ಲಿದ್ದೀಯನಜ್ಜಿ ನೀನು? ನಾನು ಊರಲ್ಲೆಲ್ಲ ಹುಡ್ಕೊಂಬಂದೆ ಕಣಜ್ಜಿ ನಿನ್ಗೆ. ನೇತ್ರತ್ತೆ ಮಂತವ, ಲಸ್ಮತ್ತೆ ಮಂತವ, ಎಲ್ಲರ ಮಂತವನು ಹುಡ್ಕೊಂಬಂದೆ. ನೀನ್ ನೋಡಿದ್ರೆ ಮಂತವಳೆ ಇದೆಯಲ್ಲ ಅಜ್ಜಿ ನೀನು. ನನಗೂ ಹುಡ್ಕಾಡಿ ಹುಡ್ಕಾಡಿ ತಿರ್ಗಾಡಿ ಕಾಲವೆಲ್ಲ ಬಂದ್ಬಿಡ್ತು ಕಣಜ್ಜಿ. ಇವನೊಬ್ಬ ಇವನು ಎಲ್ಲೋಗಿದ್ನ ಏನೋ ಈಟತ್ತರ್ಗು ಅಜ್ಜ ಮೊಮ್ಮಗ ಬರೀ ಇಂಥವೇ ಕಲ್ತ್ಬಿಟ್ಟದಾನೆ. ಇವನು ಇತ್ತೀಚೆಗೆ ಬರ್ತಾ ಬರ್ತಾ ಅವ್ರ ತಾತಂದೆ ಬುದ್ಧಿ ಕಲ್ತಾನೆ. ಮಂತವನ್ ಗಳಿಗೆ ಇರಲ್ಲ ಏನಿಲ್ಲ. ಎಲ್ಲೋಗಿದ್ದಲ್ಲ ಸ್ಕೂಲಿಂದ ಬಂದವ್ ನೀನು, ಯೂನಿಫಾರ್ಮ್ ಎಲ್ಲ ಬಿಚ್ಚಾಕ್ಬಿಟ್ಟು ನೀನು ಬೇರೆ ಆ ನೈಟ್ ಪ್ಯಾಂಟು ಆ ಟೀ ಶರ್ಟ್ ಅಂಗಿ ಹಾಕೊಂಡದಲ್ಲ ನೀನು ಯೂನಿಫಾರ್ಮ್ ಅಲ್ಲೇ ಹೋಗಿದ್ಯಲ್ಲ. ನಾಳೆ ಬೆಳಿಗ್ಗೆ ನೀನು ಹಿಂಗೆ ಬಟ್ಟೆಗಳು ದಿನಾಲು ನೀನು ಹಿಂಗೆ ಕೊಳೆ ಮಾಡ್ಕೊಂಬಂದ್ರೆ ಸರಿ ಆಗುತ್ತಾ? ಬರ್ತಾ ಬರ್ತಾ ನೀನು ನಿಮ್ ತಾತನಂಗೇನೆ ಅವತಾರ ಮಾಡೋದ್ ಕಲ್ತ್ಬಿಟ್ಟಿಯ ನೀನು. ಇತ್ತೀಚೆಗೆ ಯಾಕ? ನನ್ಗಂತೂ ಈ ತಾತ ಮೊಮ್ಮಗ ಇಬ್ರಿಂದ ಬಡ್ದಾಡಿ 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 ಈ ಕಡೆ ಈ ಕಾಲ್ ನೋವು ಬೇರೆ ನನ್ ಕರ್ಮಕ್ಕೆ. ಏನೇನಂತ ಮಾಡೋಣ, ಸಾಕಾಗ್ಬಿಟ್ಟೈತೆ ಅತ್ಲಾಗಿ ನಿಮ್ ಜೊತೆ ಬಡ್ದಾಡಿ ಬಡ್ದಾಡಿ ಅತ್ಲಾಗಿ. ಅಲ್ಕಳ್ಳ ಪಾಪ, ಎಲ್ಲೋಗಿದ್ದಲ್ಲ ನೀನ್ ಸ್ಕೂಲಿಂದ ಬಂದವನು, ಎಲ್ಲೋಗಿದ್ದೆ ಅಂತ ನೀನು? ಅಲ್ಲಿ ನೋಡಲಿ, ಆ ಕೈ ಕಾಲೆಲ್ಲ ಮಣ್ಣು ಮಾಡ್ಕೊಂಡ್ ಬಂದಿರೋದ್ ನೋಡಲಿ, ಮಕದ ಮೇಲೆ ಬೆವ್ರು ಬರ್ತಿರೋದ್ ನೋಡಲಿ, ಮಕ ಮಾಡ್ಕೊಂಡ್ ಬಂದಿರೋದ್ ನೋಡಲಿ. ಯಾರಿಗ್ ಕೇಳಿ ಹೋಗಿದ್ದ ನೀನು ಊರೊಳಕ್ಕೆ? ಸ್ಕೂಲಿಂದ ಬರ್ತಾ ಬರ್ತಾ ಬಂದು ಮಕ ತಕೊಂಡು ದೇವ್ರ ಪೂಜೆ ಮಾಡ್ಬಿಟ್ಟು ಓದ್ಕಣನ ಬರ್ಕಣನ ಅಂತ ನೋಡಂಗಿಲ್ಲ. ಬೆಳಿಗ್ಗೆ ಎದ್ದಡ್ಕಲೇನೆ ಕೂತ್ಕೊಳ್ತಾನೆ 5 ಗಂಟೆಗೆ ನಿನ್ನಲ್ಲಿ. ನಾನು ಹೋಮ್ವರ್ಕ್ ಬರ್ದಿಲ್ಲ ಕಣಜಿ, ಓದ್ಕೋಬೇಕು ಬರ್ಕೋಬೇಕು ಕಣಜಿ, ಒತ್ತಾಗೈತ್ ಕಣಜಿ ಅಂತ. ನಾಳೆ ಬೆಳಿಗ್ಗೆ ಹಂಗೇನಾರು ಕೂತ್ಕೋಬೇಕಲ್ಲ ನಿಮ್ಗೆ. ತಿಕ್ಕದ ಮ್ಯಾಕೆ ಎರಡು ಬಿಟ್ಟು ಸ್ಕೂಲಿಗೆ ಕರ್ಕೊಂಡೋಗಿ ನಾನೇ ಬಿಟ್ಟು ಬರ್ತೀನಿ. ಹೋಮ್ವರ್ಕ್ ಬರಿಬೇಕಂತ ಬೆಳಿಗ್ಗೆ ಎದ್ದು ತಡವಾಗಿ ಎದ್ಬಿಟ್ಟು ಕೂತ್ಕೊಳ್ತಾನೆ, ರಾತ್ರಿ ಎಲ್ಲ ಆಟ ಆಡಕ್ ಹೋಗ್ತಾನೆ. ಸಂಜೆ ಕಡೆಯಿಂದ ಎಲ್ಲ ಬರ್ತಾ ಬರ್ತಾ ಹೋಮ್ವರ್ಕ್ ಮಾಡ್ಕೊಂಡ್ರೆ ಆಯ್ತು, ಏನು ಮಾಡಲ್ಲ ಏನಿಲ್ಲ. ಆಮೇಕಿಂದ ಸ್ಕೂಲಿಗೆ ತಡ ಆಯ್ತು ಕಣಜ್ಜಿ, ಬಾರಜ್ಜಿ ಬಿಟ್ಟು ಬಾ ಅಂತ ಅಳ್ತಾ ಕೂತ್ಕೊಳ್ಳೋದು. ದಿನ ಇದೇ ಆಯ್ತು ನಿಂದು. ಈ ಅಜ್ಜಿ ನೋಡಲ್ಲ ಆಡೋದು. ಅಲ್ಕಣಜ್ಜಿ, ನಿನ್ಗೆ ಏನಾಯ್ತಜ್ಜಿ ಹಿಂಗ್ ಆಡ್ತಿದ್ಯಾ? ಬಂದು ಮಾತಾಡ್ಸಕ್ಕಿಂತ ಮುಂಚೆನೇ ಒಂದೇ ಸಂಖ್ಯೆ ಬೈತೈತಿ ಅಜ್ಜಿ. ನಮ್ ತಾತನ ಮೇಲಿನ ಕೋಪನ ನನ್ ಮೇಲೆ ತೆಗಿತೈತೆ. ತಾತಂಗೇನು ಬೈಯಕ್ಕಾಗಲ್ಲ ನೋಡು ನಿನ್ಗೆ. ತಾತನ್ ಕಂಡ್ರೆ ಭಯ. ತಾತನ ಮೇಲಿನ ಕೋಪನ ಈ ಅಜ್ಜಿ ನನ್ ಮೇಲೆ ರೇಗಾಡ್ಕೊಂಡು ಕೋಪ ನನ್ ಮೇಲೆ ತೆಗಿತೈತೆ. ಹೋಗಜ್ಜಿ ಸುಮ್ಕೆ. ಬರ್ಲಿ ತಡಿ ಒಂದ್ರೇಟು, ತಾತ ಬರ್ಲಿ ತಡಿ, ನಿನ್ಗೆ ಹೇಳ್ತೀನಿ. ತಾತ ತಾತ, ಅಜ್ಜಿ ನಿನ್ಗೆ ಏನೇನಾರು ಬೈತಿತ್ತು ಕಣ ತಾತ ಅಂತ ಹೇಳ್ತೀನಿ ತಡಿ. ಬರ್ಲಿ ತಡಿ ಒಂದ್ರೇಟು ನಮ್ ತಾತ. ನಮ್ ತಾತ ಬಂದಾಗ ಏನು ಮಾತಾಡಲ್ಲ, ನಾನ್ ಮಾತ್ರ ಸಿಗ್ತೀನಂತ ನನ್ ಮುಂದೆ ಮಾತ್ರ ಬೈತೀಯಾ ಚಿಕ್ಕ ಹುಡುಗ ಅಂತ. ತಡಿ ಬರ್ಲಿ ತಡಿ, ನಮ್ ತಾತ ಐತೆ ನಿನ್ಗೆ. ಓ ಸೀಮೆಗಿಲ್ಲ ತಾತ ಮೊಮ್ಮಗ ಇವ್ರಿಬ್ರು. ಇವ್ರ ತಾತನ್ ಕಂಡ್ರೆ ನನಗೆ ಭಯ ಆಗುತ್ತಂತೆ. ಹಾ ಹಾ ಪರವಾಗಿಲ್ಲ ಕಣ, ನೀನು ಒಂದ್ರೇಟು. ನೀನು ನಿಮ್ ತಾತನಿಂದ ನನ್ಗೇನ್ ಕಂಡ್ರೆ ಭಯ ಅನ್ಕೊಂಡಿದ್ಯಾ? ಬರ್ಲಿ ತಡಿಲ್ಲ, ನಿಮ್ ತಾತನ ಮುಂದೆನೆ ಹೇಳ್ತೀನಿ. ಏನ್ ಭಯ ಅನ್ಕೊಂಡಿದ್ಯಾ ನಿಮ್ ತಾತ ಕಂಡ್ರೆ ನನ್ಗೇನು? ಯಾರ್ ಕಂಡ್ರು ನನ್ಗೇನ್ ಭಯ ಇಲ್ಲ ಕಣ ಹೇಳು. ಅಲ್ಕಳ್ಳ ಪಾಪ, ಬರ ಇಲ್ಲಿ ಒಂದ್ರೇಟು, ಒಂದ್ ಬರ ಇಲ್ಲಿ. ಹಾಲ್ ಕರಿಯಕ್ ಬೇರೆ ಒತ್ತಾಯ್ತು. ಮತ್ತೆ ನಿಮ್ ತಾತ ಬಂದ್ಬಿಟ್ಟು ಒತ್ತಾಗೈತೆ ಅಂತ ಒಂದೇ ಸಂಖ್ಯೆ ಬಡಕಾಡ್ಕೊಂಡು ಓಡೋಗುತ್ತೆ. ಅವೆಲ್ಲ ಬೇಡ. ಅಲ್ಲಿ ಅಂಗಡಿ ಮಂತವನು ಎಲ್ಲಾರ ಕುಂತಿರುತ್ತೆ, ಹರಟೆ ಹೊಡ್ಕೊಂಡು ಮರ್ತೋಗ್ಬಿಟ್ಟಿರುತ್ತೆ ಏನೋ. ಹೋಗ್ಬಿಟ್ಟು ಹಾಲ್ ಕರಿಯಕ್ಕೆ ಅಜ್ಜಿ ಕರಿತೈತೆ, ಹಾಲ್ ಕರೆದು ಹಾಲಾಗ್ ಬರ್ಬೇಕಂತ ಕಣ್ ತಾತ ಅಂತ ಹೇಳಿ ಒಡಗಿಲ್ಲಿ ಕರ್ಕಂಬ ಒಡಗಿಲ್ಲಿ. ಸುಮ್ಕೆ ನಿನ್ಕಬೇಡ, ಒತ್ತಾಯ್ತು. ರಜೆ ಆಚ್ಕೆ, ನೀನ್ ಹೇಳಿದೇನು ಮಾಡಲ್ಲ ಕಣಜ್ಜಿ ನಾನು. ಉಪಾಯದಿಂದ ಕೆಲಸ ಮಾತ್ರ ಉಪಾಯದಿಂದ ಮಾಡಿಸ್ಕೊಳ್ತೀಯ ಪಾಪ. ಮುದ್ದು ಚಿನ್ನ ಅನ್ಕೊಂಡು ಆಮೇಕಿಂದ ಬೈತಿರ್ತೀಯ ಯಾವಾಗ್ಲೂ ನಾನು. ಹೋಗಜ್ಜಿ, ನೀನ್ ಹೇಳಿದ ಕೆಲಸ ಏನು ಮಾಡಲ್ಲ ನಾನು. ನಿನ್ ಮೇಲೆ ನಾನು ಟೂ ಬಿಟ್ಟಿದ್ದೀನಿ, ನಾನಂತೂ ನಿನಗೆ ಮಾತಾಡ್ಸಲ್ಲ, ಹೋಗು ಸುಮ್ಕೆ. ನೋಡ ನೋಡ ನಮ್ಮ ಹುಡ್ಗನು ಪರವಾಗಿಲ್ಲ ಕಣಲ್ಲೇ ಪಾಪ. ಓಹೋ, ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಅಂತ ಸೆರ್ಗಲ್ ಇಟ್ಕೊಂಡು ಮುದ್ದಾಗ್ ಸಾಕ್ತೆ ನೋಡು ನನ್ನ ಮಗನೇ. ಅದಕ್ಕೆ ನೀನ್ ತಿಕ್ಕ ಮ್ಯಾಕತ್ ಕುಂತಿ ಹಾಕಲ್ಲ ನೀನು, ಹೇಳೋದೊಂದು ಮಾತು ಕೇಳಲ್ಲ ಏನಿಲ್ಲ. ಸರಿ ಸರಿ ಆಯ್ತು ಬಿಡು. ಇನ್ನೇನ್ ನನ್ನ ಮೊಮ್ಮಗ ಏನೋ ಒಳ್ಳೆಯವನು ಅನ್ಕೊಂಡಿದ್ದೆ, ನೀನು ನಿಮ್ ತಾತನಂಗೇನೆ ಆಗ್ಬಿಟ್ಟೆ ಕಣಿ ಹೇಳು. ನನ್ನ ಮಾತು ಒಂದೇ ಒಂದು ಮಾತು ಕೇಳ್ತೀಯ ನೋಡು. ಅಲ್ಲ ಊರವರೆಲ್ಲ ಹೇಳೋರು, ಎಲ್ಲಾರು ಆ ಪಕ್ಕದ ಮನೆ ಅಮ್ಮ ಸರೋಜಮ್ಮ ಅವರೆಲ್ಲರೂ ಹೇಳೋರು, ನಿನ್ನ ಮೊಮ್ಮಗ ಇದಾನಲ್ಲ ಬಲು ಒಳ್ಳೆಯವನು, ಬಹಳ ಮುದ್ದಾದ ಹುಡ್ಗ, ನೀನ್ ಹೇಳಿದ್ದೆಲ್ಲ ಮಾತು ಕೇಳ್ತಾನೆ ಅಂತ ಹೇಳ್ತಿದ್ರು. ಬಹಳ ಬುದ್ಧಿವಂತ ನನ್ನ ಮೊಮ್ಮಗ ಅನ್ಕೊಂಡಿದ್ದೆ, ನೀನು ಹಿಂಗಾಡ್ತೀಯ ಅಂತ ನಾನಂತೂ ಅನ್ಕೊಂಡಿರಲಿಲ್ಲ ಕಣಪ್ಪ. ಸರಿ ಆಯ್ತು ಬಿಡು, ನಾನೇ ಹೋಗಿ ಕರ್ಕೊಂಬರ್ತೀನಿ. ಕಾಲ್ ನೋವು ಬೇರೆ ಆಗ್ತೈತೆ, ಹುಡ್ಕೊಂಡು ಕರ್ಕೊಂಬರ್ತೀನಿ ನಿಮ್ಮ ತಾತಂಗೆ. ಕಾಲ್ ನೋವು ಬೇರೆ ಆಗ್ತೈತೆ, ರಾತ್ರಿ ಎಲ್ಲ ಏನ್ ಬೇಕು ಕಾಲ್ ನೋವಿಂದ, ಇನ್ನೇನ್ ಮಾಡಕ್ಕಾಗುತ್ತೆ ನನ್ನಣೆ ಬರಕ್ಕೆ. ಹೋಗ್ತೀನಿ ಕಣ್ ಬಿಡು.
ಹೋ ಪಾಪ ನಮ್ಮ ಅಜ್ಜಿ ಯಾಕ ಸಖತ್ ಗೋಳಾಡ್ತೈತೆ. ಆದ್ರೂ ಒಳ್ಳೆ ಟೈಮು, ಹೆಂಗಿದ್ರು ಸ್ಟೋರಿಗೆ ಹೋಗ್ಬೇಕಲ್ಲ, ಅದಕ್ಕೆ ನಮ್ಮ ಅಜ್ಜಿ ಪರ್ಮಿಷನ್ ಬೇಕು. ಸ್ಟೋರಿಗೆ ಹೋಗೋದಕ್ಕೆ ನಮ್ಮ ಅಜ್ಜಿ ಪರ್ಮಿಷನ್ ತಗೋಬೇಕು. ಹೆಂಗಾರ ಮಾಡಿ ತಗೋಬೇಕು ಅನ್ಕೊಂಡಿದ್ದೆ. ಇವಾಗ ಒಳ್ಳೆ ಟೈಮು, ಏನಾದ್ರೂ ಉಪಾಯ ಮಾಡ್ಬಿಟ್ಟು ಅಜ್ಜಿ ತಾವ ಹ್ಞೂ ಅನಿಸ್ಕೊಂಡ್ಬಿಡ್ಬೇಕು. ಸರಿ ಕಣ್ಣ ಪಾಪ, ಆಯ್ತು ಹೋಗು ಟೂರಿಗೆ ಅಂತ ಪರ್ಮಿಷನ್ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಕೇಳ್ತೀನಿ ಒಂದು ಮಾತು ನಮ್ಮ ಅಜ್ಜಿಗೆ ಇವಾಗ. ಯಾಕಲ್ಲ ಪಾಪ, ಯಾಕ ಗುಸು ಗುಸು ಪಿಸ್ ಪಿಸು ಅಂತ ಒಬ್ನೇ ಮಾತಾಡ್ಕೊಳ್ತಿದ್ಯಾ? ಯಾಕೆ ಏನಾಯ್ತು ಹೇಳು. ಹ್ಞೂ ಅದೇನಿರೋದಿದ್ರೆ ಹೇಳು, ಇಲ್ಲಾಂದ್ರೆ ಬಿಡು, ನಾನೇ ಹೋಗಿ ನಿಮ್ಮ ತಾತನ್ ಕರ್ಕೊಂಬರ್ತೀನಿ. ಒಬ್ನೊಬ್ನೇ ಮಾತಾಡ್ಕೋಬೇಡ. ಅದ್ಯಾಕೆ ಹಿಂಗ್ ಬೈಕ್ ಕಡ್ತಿದ್ಯಾ? ಹ್ಞೂ ನಮ್ಮ ಅಜ್ಜಿ ಯಾವಾಗ ನೋಡಿರೋನು ತಾತನ್ ಕರ್ಕೊಂಬ, ಹುಡ್ಕೊಂಬ, ಆ ಕೆಲಸ ಮಾಡು, ಅಂಗಡಿ ತಾ ಹೋಗ್ಬಾ, ತೋಟದ ಹೋಗ್ಬಾ ಅಂತ ಹೇಳುತ್ತಂತ ಬೇಜಾರ್ ಮಾಡ್ಕೊಳ್ತಿದ್ಯಾ? ಏನು ಹೇಳಕ್ಕೊಂಡ್ ಬಿಡಪ್ಪ. ಹ್ಞೂ ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ, ನೀನು ಹೋಗು, ಅದೇನ್ ಕೆಲಸ ಆಯ್ತು ಮಾಡ್ಕೊ ಹೋಗಪ್ಪ. ಇಲ್ಲ ಕಣಜ್ಜಿ, ಇಲ್ಲ ಕಣಜ್ಜಿ, ನಾನೇನು ನಿನ್ಗೇನಾರು ಬೈತಿಲ್ ಕಣಜ್ಜಿ, ಏನು ಬೈಕಣ್ತಿಲ್ಲ, ಸುಮ್ಕಿರು. ಹ್ಞೂ ನನ್ನ ಅಜ್ಜಿ ಕಂಡ್ರೆ ನನಗೆ ಸಖತ್ ಇಷ್ಟ ಕಣಜ್ಜಿ. ನನಗೆ ನೀನಂದ್ರೆ ಪಂಚ ಪ್ರಾಣ ಕಣಜ್ಜಿ. I love you ಕಣಜ್ಜಿ. ಹ್ಞೂ ಅಜ್ಜಿ, ಅಜ್ಜಿ ಮತ್ತೆ ಏನ್ ಗೊತ್ತೇನಜ್ಜಿ, ಅಜ್ಜಿ ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು ಕಣಜ್ಜಿ. ಹ್ಞೂ ನೀನು ಹ್ಞೂ ಅನ್ಬೇಕು ಆಟೆಯ ಅಂತೀಯನಜ್ಜಿ? ಹ್ಞೂ ಪ್ಲೀಸ್ ಕಣಜ್ಜಿ. ಈಗಳಲ್ಲೇ ಪಾಪ, ಏನ್ ಹೇಳಿದ್ರು ಕರೆಕ್ಟಾಗಿ ಹೇಳು. ಹ್ಞೂ ಸುತ್ತು ಬಳಸಿ ಸುತ್ತು ಬಳಸಿ ಅದು ಇದು ಮಾತಾಡ್ಬೇಡ. ಏನಾಯ್ತು ಹೇಳಿ ಇವಾಗ? ಹ್ಞೂ ಏ ಅಜ್ಜಿ ಮತ್ತೆ ಏನಿಲ್ಲ ಕಣಜ್ಜಿ, ಮತ್ತೆ ಇವಾಗ ನಮ್ಮ ಸ್ಕೂಲಿಂದ ಟೂರಿಗೆ ಕರ್ಕೊಂಡು ಹೋಗ್ತಿದಾರೆ ಕಣಜ್ಜಿ. ಎಲ್ಲಾರು ನಮ್ಮ ಟೂರಿಗೆ ಹೋಗ್ತಿದಾರೆ ಕಣಜ್ಜಿ. ಅದಕ್ಕೆ ನಾನು ಹೋಗ್ತೀನಿ ಕಣಜ್ಜಿ. ನನಗೂ ಕಳ್ಸಜ್ಜಿ ಪ್ಲೀಸ್ ಕಣಜ್ಜಿ. ತಾತ ಕಳ್ಸಲ್ಲ, ತಾತ ಯಾವಾಗ್ಲೂ ಬೈತಿರುತ್ತೆ. ಅದಕ್ಕೆ ನೀನಾದ್ರೂ ಹೇಳಜ್ಜಿ, ತಾತಂಗೆ ಹೇಳ್ಬಿಟ್ಟು ಪರ್ಮಿಷನ್ ಕೊಡ್ಸಜ್ಜಿ. ಅಪ್ಪಯ್ಯ ಅಮ್ಮಯ್ಯ ಮೊದ್ಲೇ ಕಳ್ಸಲ್ಲ, ಬೈತಾರೆ, ನೀನು ಎಲ್ಲೂ ಹೋಗ್ಬೇಡ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕಣಜ್ಜಿ ನೀನ್ ಹೇಳಿದ್ರೆ ನಿನ್ ಮಾತು ಎಲ್ಲಾರು ಕೇಳ್ತಾರೆ ಕಣಜ್ಜಿ. ಅದಕ್ಕೆ ಕಣಜ್ಜಿ ನಿನ್ಗೆ ಹೇಳ್ತಿರೋದು, ಪ್ಲೀಸ್ ಕಣಜ್ಜಿ. ನನ್ನ ಫ್ರೆಂಡ್ಸ್ ಎಲ್ಲಾರು ಹೋಗ್ತಾರೆ ಕಣಜ್ಜಿ. ಚಂದು, ಪ್ರದೀಪ, ಪ್ರವೀಣ ಎಲ್ಲಾರು ಹೋಗ್ತಾರೆ ಕಣಜ್ಜಿ. ನಾನು ಮಾತ್ರ ಒಬ್ಬನೇ ಉಳ್ಕೊಂಡ್ರೆ ಸರಿ ಅಣಜಿ. ಪಿಂಕಿನೂ ಹೋಗ್ತಾರೆ ಕಣಜ್ಜಿ. ಹ್ಞೂ ಅವಳು ಚಿಕ್ಕ ಹುಡುಗಿ, ಅವಳಿಗೇನೆ ಕಳಿಸ್ತಾರೆ. ನನಗೆ ಕಳಿಸ್ಲಿಲ್ಲ ಅಂದ್ರೆ ಎಲ್ಲಾರು ಆಡ್ಕೊಳ್ತಾರೆ ಕಣಜ್ಜಿ. ಪ್ಲೀಸ್ ಕಣಜ್ಜಿ ಕಳ್ಸಜ್ಜಿ. ನನ್ನ ಫ್ರೆಂಡ್ಸ್ಗಳೆಲ್ಲ ಚಂದು ಅವರೆಲ್ಲ ಹೇಳ್ತಿದ್ರು, ಲೋ ಸುನೀಲ ನೀನು ಬರಲಿಲ್ಲ ಅಂದ್ರೆ ನಾವು ಟ್ರಿಪ್ಗೆ ಹೋಗೋದು ಕ್ಯಾನ್ಸಲ್ ಮಾಡ್ಬಿಡ್ತೀವಿ ಆಟೆಯ, ನೀನು ನಮ್ಮ ಜೊತೆ ಇರ್ಬೇಕು ಅಂತ ಹೇಳ್ತಿದ್ರು ಕಣಜ್ಜಿ. ಪಾಪ ಅವ್ರಿಗೋಸ್ಕರ ಏನಾದ್ರು ಹೋಗಿ ಬರ್ತೀನಿ, ಇದೊಂದ್ಸಲಿ ಕಳಿಸ್ಕೊಡಜ್ಜಿ. ಹೇಳಜ್ಜಿ ನೀನೇ ಅಪ್ಪ ಹಿಂಗು ಅಮ್ಮ ಹಿಂಗು ತಾತಂಗೆಲ್ಲ ಹೇಳ್ತೀನಜ್ಜಿ. ಎಲ್ಲ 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 ನಾಟಕಗಾರ ನನ್ನ ಮಗನೇ, ಈಟತ್ತರ್ಗು ನೀನು ಅಜ್ಜಿ ನನ್ನ ಮುದ್ದಾದ ಅಜ್ಜಿ I love you ಕಣಜ್ಜಿ ಅಂತ ಇದಕ್ಕೇನು ನಾಟಕ ಮಾಡಿದ್ದು? ನಾನಾದ್ರೂ ಅಂದ್ಕೊಂಡೆ ಹೇಳೋದೊಂದು ಮಾತು ಕೇಳಲ್ಲ ನನ್ನ ಮಗ ಇವನು. ನೋಡಿರಿ ಇವಾಗೆಲ್ಲ ಹಿಂಗೆ ಹೇಳ್ತಿದಾನಲ್ಲ, ಏನು ಏನಾದ್ರೂ ವಿಷಯ ಇರ್ಬೇಕಂತ ಅನ್ಕಂಡೆ, ಹಂಗೇನೇ ಸ್ಟೂರಿಗೆ ಹೊರಟಿದ್ಯಾ ಅನ್ನು. ಇಲ್ಲಪ್ಪ ಸ್ವಾಮಿ, ನಾನಂತೂ ನೀ ಇದ್ರ ಸವಾಸಕ್ಕೆ ಬರಲ್ಲ. ನೀನುಂಟು, ನಿಮ್ಮ ತಾತ ಉಂಟು, ನಿಮ್ಮ ಅಪ್ಪ ಉಂಟು, ನಿಮ್ಮ ಅಮ್ಮ ಉಂಟು, ನಾನಂತೂ ಇದ್ರ ಮಧ್ಯಕ್ಕೆ ಬರಲ್ಲ ಕಣಪ್ಪ ಸ್ವಾಮಿ. ಯಾಕೆ ಬೇಕು ಮತ್ತೆ? ಹ್ಞೂ, ನೀನು ಹುಟ್ಟು ತರಲೆ ಎತ್ಕೊಂತೀಯ, ನೀನು ಹೇಳೋದನ್ನ ಮಾತು ಕೇಳಲ್ಲ ಏನಿಲ್ಲ. ನಿಮ್ಮ ಅಪ್ಪ ಹಿಂಗೆ ಕೇಳ್ಕೊಂಡು ನಿಮ್ಮ ತಾತನ್ ಕೇಳ್ಕೊಂಡು ಎಲ್ಲಾದ್ರೂ ಹೋಗಿ ಬಂದ್ಬಿಡು, ನಾನಂತೂ ಬೇಡ ಅನ್ನಲ್ಲ. ನನ್ಗಂತೂ ಪದೇ ಪದೇ ಕೇಳಿ ನನ್ನ ತಲೆ ತಿನ್ಬೇಡ ನೀನು. ಹ್ಞೂ ಹೋಗದಿ ಆಚೆಗೆ. ಹ್ಞೂ, ನನಗೆ ಗೊತ್ತಿತ್ತು ನೀನು ಹಿಂಗೆ ಹೇಳ್ತೀಯ ಅಂತ. ಏನೋ ನಮ್ಮ ಅಜ್ಜಿ ಮೊಮ್ಮಗನ ಮೇಲೆ ಬಹಳ ಪ್ರೀತಿ ಐತೆ, ಕಳಿಸ್ಬಿಡುತ್ತೆ ಅನ್ಕೊಂಡು ನಾನು ಕೇಳಕ್ ಬಂದಲ್ಲ, ಅದು ನನ್ನ ಮೊದಲನೇ ತಪ್ಪು. ಸರಿ ಸರಿ ಆಯ್ತು ಬಿಡು. ನನ್ನ ಮೇಲೆ ಒಂದು ಈಟೆ ಈಟು ಪ್ರೀತಿ ಇಲ್ಲ ನಿನಗೆ. ಮೊದ್ಲಂತೂ ಚಿಕ್ಕ ಮಗು ಇದ್ದಾಗ ಎಷ್ಟು ಚೆನ್ನಾಗಿ ಮುದ್ದಾಕ್ ನೋಡ್ಕೊಳ್ತಿದ್ದೆ. ಇವಾಗಂತೂ ನನಗೆ ಯಾರು ಪ್ರೀತಿನೇ ಮಾಡಲ್ಲ, ಎಲ್ಲಾರು ಬೈತಾನೆ ಇರ್ತೀರ. ಹೋಗ್ರಿ, ಯಾರು ಏನು ಕಳ್ಸೋದ್ ಬೇಡ ನೀವೇನೂ. ಲೋ ಲೋ ಸುನೀಲ, ಸುನೀಲ, ಲೋ ಏನೆಲ್ಲ ಮಾಡ್ತಿದ್ಯಾ? ಬರಲ್ಲ ಇಲ್ಲಿ. ಇವನೊಬ್ಬ ಬಂದ ಇವನು. ಹ್ಞೂ, ನನಗೆ ನಮ್ಮ ಅಜ್ಜಿ ಸ್ಟೋರಿ ಕಳಿಸ್ತಿಲ್ಲ, ಹ್ಞೂ, ಒಂದೇ ಒಂದು ಮಾತು ಪರ್ಮಿಷನ್ ಕೊಡ್ತಿಲ್ಲ ಅಂತ ನಾನು ಯೋಚನೆ ಮಾಡ್ಕೊಂಡು ನಿಂತಿದ್ದೀನಿ. ಹಂಗ ಇವ್ರ ಮನೇಲಿ ಕಳ್ಸಿದಾರಲ್ಲ, ಅದಕ್ಕೆ ಖುಷಿಯಿಂದ ಎಲ್ಲ ಹೊಸ ಬಟ್ಟೆ ಎಲ್ಲ ತಗೊಂಡು ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ನನಗೆ ಹೊಟ್ಟೆ ಉರ್ಸಕ್ ಬಂದ ನೀವು ಇಲ್ಲಿ. ಹ್ಞೂ, ಏನ್ ಹೇಳೋದು ಚಂದು, ನನಗೆ ಕೆಲ್ಸಗಳಿದಾವೆ ಬೇಕಾದಷ್ಟು, ನಾನು ಹೋಮ್ವರ್ಕ್ ಎಲ್ಲ ಬರ್ಕೋಬೇಕು. ಹ್ಞೂ, ಏನ್ ಹೇಳು, ಹುಡ್ಕೊಂಬಂದಿದ್ದು ಏನ್ ಕೆಲಸ ಆಗ್ಬೇಕಿತ್ತು ನನ್ನಿಂದ? ನೋಡಿ ನನ್ನ ಮಗುನ ಹೆಂಗ್ ಮಾತಾಡ್ತಾನಂತ. ಏನೋ ಫ್ರೆಂಡ್ ಅಂತ ಮಾತಾಡ್ಸಕ್ ಬಂದ್ರೆ ಏನೇನೋ ನೀ ಹೇಳ್ತಾನೆ. ಹೋಗಲ್ಲದಲ್ಲ, ನಾನು ನಿನಗೆ ಮಾತಾಡ್ಸಲ್ಲ ಕಳ್ಳ. ಏನೋ ನನ್ನ ಫ್ರೆಂಡು ನನ್ನ ಕುಚಿಕೋ ಅಂತ ಬಂದ್ರೆ ನೀನು ಏನೇನೋ ಅಂತೀಯ. ಸರಿ ಬಿಡು, ಆಯ್ತು ಹೋಗ್ತೀನಿ ನಾನು, ಇನ್ನೊಂದು ದಿವಸ ಮಾತಾಡ್ಸಕ್ ಬರಲ್ಲ ನಿನಗೆ. ಲೋ ಲೋ ಚಂದು, ನಂದೇ ನಂದು ಆಗೈತೆ. ನಮ್ಮ ಅಜ್ಜಿ ಸ್ಟೂರಿಗೆ ಹೋಗೋದಕ್ಕೆ ಪರ್ಮಿಷನ್ ಕೊಡ್ತಿಲ್ಲ ಅಂತ ನಾನು ಬೇಜಾರಲ್ಲಿದ್ದೀನಿ. ನನಗೇನು ನಿನ್ ಮೇಲೆ ಏನು ಕೋಪ ಇಲ್ಲ, ನೀನು ಬೇಜಾರು ಮಾಡ್ಕೊಬೇಡ ಕಣ್, ಸುಮ್ಮನಿರು. ಅದಕ್ಕೆ ಒಂಥರ ಮಾತಾಡಿದ್ದು ಆಟೆಯ. ಏನಾಯ್ತು ಹೇಳಿ ಇವಾಗ, ಏನ್ ಹೇಳ್ಬೇಕಂತ ಬಂದಿದೀಯಾ, ಏನ್ ಹೇಳು? ಓ ಲೋ, ಏನ್ ಗೊತ್ತಾ ಮತ್ತೆ ಇವಾಗ ಲೋ ನಿಮ್ಮ ತಾತ ಅವರೆಲ್ಲ ಅದೇ ಕಡಲ್ಲ, ಆ ಶಂಕರಾಚಾರ್ಯ ತೋಟ ಐತೆ ನೋಡು, ಆ ಶಂಕರಾಚಾರ್ಯ ತೋಟತವ ಎಲ್ಲಾರು ಕೋಳಿ ಎಲ್ಲ ತಗೊಂಡೋಗ್ಬಿಟ್ಟು ಅದು ಕಬಾಬು ಬಿರಿಯಾನಿ ಅವೆಲ್ಲನೂ ಏನೇನೋ ಮಾಡ್ಕೊಂಡು ತಿಂತಿದ್ದಾರೆ ಕಣಲ್ಲ. ಹ್ಞೂ, ನಾನು ಅತ್ಲಾಗ ಹೋಗಿದ್ನ ನಮ್ಮ ತೋಟದ ಕಡೆ ನೋಡ್ಕೊಂಬಂದೆ ಕಣೋ. ಬರ್ತೀಯ, ಹೋಗಿ ಬರೋಣ? ಹಾ, ಸುಮ್ ಸುಮ್ಕೆ ನೀನು ಸುಳ್ಳು ಹೇಳ್ಬೇಡ್ಕೊಂಡು ಸುಮ್ಮನಿರಲ್ಲ. ಹ್ಞೂ, ಏನೋ ಇವ್ರ ತೋಟದವೇನೋ ಕೆಲಸ ಗಿಲ್ಸ ಆಗ್ಬೇಕೋ ಏನ, ಏನೋ ತಗೊಂಬರಕ್ ಹೋಗ್ತಿದ್ದಾನೆ, ಅದಕ್ಕೆ ನನಗೂ ಉಪಾಯ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ ಸುಳ್ಳು ಹೇಳ್ಬಿಟ್ಟು. ಹೋಗಲ್ಲಲ್ಲ ಚಂದ, ನಾನು ಎಲ್ಲೂ ಬರಲ್ಲ, ನೀನು ಸುಳ್ಳು ಸುಳ್ಳೆ ಹೇಳ್ಬೇಡ. ಹ್ಞೂ, ಇವನು ಯಾವ ನೀವು ಹಿಂಗಾಡ್ತಾನೆ ಇವನು? ನಾನು ಯಾಕೆ ಸುಳ್ಳು ಹೇಳಕ್ ಹೋಗೋಣ? ನನಗೇನು ತಿಕ್ಲ ಸುಳ್ಳು ಹೇಳೋದಕ್ಕೆ? ಹ್ಞೂ, ನಿನ್ಗೆ ಅಷ್ಟು ಅನುಮಾನ ಇದ್ರೆ ಬೇಕಾದ್ರೆ ಬಾರಪ್ಪ ಸ್ವಾಮಿ, ಹೋಗಿ ಬರೋಣ ಬೇಕಾದ್ರೆ. ಹ್ಞೂ, ನೀನು ಬರಿಲ್ಲ ಅಂದ್ರೆ ಬಿಡು, ನಾನು ಪ್ರವೀಣ ಅವರೆಲ್ಲರೂ ಹೋಗ್ತೀವಿ, ಪ್ರದೀಪ ಅವರೆಲ್ಲ ಇದ್ದಾರೆ, ಅವ್ರ ಜೊತೆನೆ ಹೋಗ್ತೀನಿ ಕಣ್ ಬಿಡು. ಹ್ಞೂ, ನಿನಗೆ ಯಾಕ ಜಂಬ ಬಂದ್ಬಿಟ್ಟೈತೆ ಕಣಲ್ಲ. ಹ್ಞೂ, ನಾನು ಮತ್ತೆ ಪ್ರವೀಣ, ಪ್ರದೀಪ ಮತ್ತೆ ಪರಿಮಳನು ಬರ್ತೀನಂತ ಹೇಳಿದಾಳೆ, ಎಲ್ಲರೂ ಹೋಗ್ತೀವಿ ಕಣ್ ಬಿಡು ನಿನಗೆ ಬಿಟ್ಟು.
ಯಾಕ ಈ ನನ್ನ ಮಗ ಹೇಳ್ತಿರೋ ನೋಡಿರೆ ನಿಜಾನೇ ಹೇಳ್ತಿದ್ದಾನ ಅನ್ಸ್ತೈತಲ್ಲ. ಏನ್ ಮಾಡೋಣ, ಹೋಗೋಣ ಬ್ಯಾಡವಾ? ಹೆಂಗಿದ್ರು ನಮ್ಮ ಅಜ್ಜಿ ಹುಡ್ಕೊಂಡು ಹೋಗ್ಬಾ ನಿಮ್ಮ ತಾತಂಗೆ, ನಿಮ್ಮ ತಾತ ಎಲ್ಲಿದಾರ ಕರ್ಕಂಬ ಅಂತ ಹೇಳ್ತೈತೆ. ಹ್ಞೂ, ಹೆಂಗ ಹೋಗ್ತೀನಿ ಕಣ್ ಬಿಡು ಹಂಗಾರೆ. ನೋಡೋಣ, ಅಕಸ್ಮಾತ್ ನಮ್ಮ ತಾತಾರ ಏನಾರ ಇದ್ರೆ ಹಂಗ ಬಿರಿಯಾನಿ ಕಬಾಬ್ ಏನಾರ ಸಿಗುತ್ತೆ, ತಿನ್ಕೊಂಬರ್ಬೋದು. ಹ್ಞೂ, ಹೋಗ್ತೀನಿ ಕಣ್ ಬಿಡು. ಏನ್ಲ ಪಾಪ, ಏನ್ಲ ಅವ್ನು ಬಂದಿದ್ದು? ಅವ್ನು ಚಂದು ಬಂದ್ಬಿಟ್ಟು ಏನೋ ಕಿವಿಲ್ ಬಂದ್ಬಿಟ್ಟು ಗುಸು ಗಿಸು ಪಿಸು ಪಿಸು ಅಂತ ಹೇಳ್ಬಿಟ್ಟು ಎತ್ಲಾಗ ಸುಮ್ಮನೆ ಹೋಗ್ತಿದ್ದಾನೆ. ಏನಂದಲ್ಲ ಅವನಿಗೆ? ಏನಾರ ಬೈದ್ ಗೀತ ಏನ? ಪಾಪ ಬೇಜಾರು ಮಾಡ್ಕೊಂಡು ಹೋಗ್ತಿರಂಗಿದಾನ ಅವನು. ಹಾ, ಯಾಕಿಲ್ಲ ಕಣಜ್ಜಿ, ಅವನಿಗೆ ಏನಕ್ಕೆ ಬೈಯಕ್ ಹೋಗೋಣ. ಅಜ್ಜಿ ಅಜ್ಜಿ, ಏನ್ ಗೊತ್ತೇನಜ್ಜಿ? ಮತ್ತೆ ಮತ್ತೆ ಆ ಶಂಕರಾಚಾರ್ಯ ತೋಟ ತವಂತೆ ತಾತ ಗೌಡ್ರು, ಆ ಪರಮೇಶಣ್ಣ, ಆ ಜಯಣ್ಣ, ಜಗಣ್ಣ, ನಿಂಗಣ್ಣ, ಶೇಖರಣ್ಣ ಅವರೆಲ್ಲ ಸೇರ್ಕೊಂಡ್ಬಿಟ್ಟಂತೆ ಕೋಳಿ ತಗೊಂಬಂದ್ಬಿಟ್ಟು ಬಿರಿಯಾನಿ ಕಬಾಬೆಲ್ಲ ಮಾಡ್ಕೊಂಡು ತಿಂತಿದಾರಂತೆ ಕಣಜ್ಜಿ. ಹ್ಞೂ, ನೀವು ಚಂದ ಹೇಳ್ದ ಕಣಜ್ಜಿ, ಅದೆಷ್ಟರ ಮಟ್ಟಿಗೆ ನಿಜಾನ ಸುಳ್ಳು ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಇವ್ನು ಹೇಳ್ದ ಹೋಗ್ತಿದ್ದೀನಿ ಬರ್ತೀನಂತ. ಇಲ್ಲಪ್ಪ ಸ್ವಾಮಿ, ನಾನಂತೂ ಬರಲ್ಲ, ನಮ್ಮ ಅಜ್ಜಿ ಬೊಯ್ಯುತ್ತೆ ಅಂತ ಹೇಳ್ದೆ ಕಣಜ್ಜಿ ನಾನು. ಅದಕ್ಕೆ ವಾಪಸ್ ಕಳ್ಸಿನಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಹೋಗ್ತಿದ್ದಾನೆ. ಅಜ್ಜಿ ನೀನು ಹ್ಞೂ ಅನ್ನೋ, ನೀನು ಪರ್ಮಿಷನ್ ಕೊಡು, ರಪ್ಪನೋಗಿ ರಪ್ಪಂಗೆ ತಾತನ್ ಕರ್ಕೊಂಡ್ ಬಂದ್ಬಿಡ್ತೀನಿ. ಹ್ಞೂ, ಹೋಗ್ ಬರೋದೇನಜ್ಜಿ? ಅಜ್ಜಿ ಹೋಗ್ ಬರ್ತೀನಿ ತಡಿ, ನಿಜಾನ ಸುಳ್ಳ ಅಂತ ನಾನು ನೋಡ್ಕೊಂಡ್ ಬರ್ತೀನಿ. ಏಯ್, ಸುಳ್ಳು ಸುಳ್ಳೆ ಹೇಳ್ತೀಯ? ಅವನೆಲ್ಲ ಆಟ ಆಡಕ್ಕೆಲ್ಲ ಕರೆದ ಅನ್ಸುತ್ತೆ, ಅದಕ್ಕೆ ನಾಟಕ ಮಾಡ್ಕೊಂಡು ನೀನು ಹೋಗೋದಕ್ಕೆ ಹಿಂಗ್ ನಾಟಕ ಮಾಡ್ತಿದ್ಯಾ ನೀನು? ಆ ನಿನ್ನ ಆಟ ನಿನ್ನ ನಾಟಕ ಎಲ್ಲ ನನ್ನ ಮುಂದೆ ನಡೆಯಲ್ಲ, ಏನೋ ಮಾಡಕೊಂಡು ಸುಮ್ಮನಿರು. ಹ್ಞೂ, ನಿಮ್ ತಾತ ಬರುತ್ತೆ, ನಿಮ್ ತಾತನ್ ಚೆನ್ನಾಗಿ ಗೊತ್ತೈತೆ ಹಾಲು ಕರಿಯೋದು ಯಾವಾಗಂತ. ಓಹೋ, ನಾಟಕ ಮಾಡ್ಕೊಂಡು ಎಲ್ಲ ಆಟ ಆಡಕ್ ಹೋಗೋದಕ್ಕೆ ತಿರ್ಗಾ ಅಜ್ಜಿ ಕಳ್ಸಲ್ಲ ಅಂತ ಹಿಂಗ್ ನಾಟಕದ ಮಾತೆಲ್ಲ ಹೇಳ್ಬಿಟ್ಟು ಉಪಾಯದಿಂದ ಹೋಗೋಣಂತ ನನ್ನ ಮುಂದೆನೆ ಸುಳ್ಳು ಸುಳ್ಳು ಹೇಳಕ್ ಹೋಗ್ತೀಯ? ಎಲ್ಲ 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 ನಾಟಕಗಾರ ನನ್ನ ಮಗನೇ. ಹೆಗಳಲೇ ಪಾಪ, ನಾನು ನಿನ್ನ ನಮ್ಮ ಅಜ್ಜಿ ಕಣೋ, ನೀನ್ ಏನ್ ಸುಳ್ಳು ಹೇಳಿದ್ರು ನನಗೆ ಗೊತ್ತಾಗುತ್ತೆ. ಹ್ಞೂ ಹ್ಞೂ, ಪರವಾಗಿಲ್ಲ ಕಣ ಇವನು. ಈ ಅಜ್ಜಿ ನೋಡಲ್ಲಿ, ಈ ಅಜ್ಜಿಗೆ ಏನ ಹೇಳಕ್ ಹೋದ್ರೆ ಈ ಅಜ್ಜಿನೇ ಏನೋ ತಿಳ್ಕೊಳತ್ತೆ. ಅಜಯ್, ನಾನೇ ಯಾಕೆ ಸುಳ್ಳು ಹೇಳಕ್ ಹೋಗೋಣ? ಬಾ ಬೇಕಾದ್ರೆ ನಮ್ ಜೊತೆ ನೀನು, ನಾನು ನೀನು ಚಂದ ಮೂರ್ ಜನ ನೀನು ಹೋಗೋಣ, ನೋಡೋಣ ತಾತ ಅಲ್ಲ ಐತೆ ಇಲ್ಲ ಅಂತ ನಿನ್ಗೆ ಗೊತ್ತಾಗುತ್ತಲ್ಲ. ಹ್ಞೂ, 4 ಹೆಜ್ಜೆ ತೋಟ, ಜಾಸ್ತಿ ದೂರ ಏನಿಲ್ಲ, ಬಾ. ರಪ್ಪನೋಗ್ ರಪ್ಪನ ಬರೋಣ, ನಿನ್ಗೆ ಗೊತ್ತಾಗುತ್ತೆ ಸತ್ಯ ಏನಂತ. ಲೋ ಲೋ ಚಂದು, ಎಲ್ಲೋಗ್ತೀಯ? ತಿರ್ಗಲ್ಲ ಈ ಕಡೆ. ಲೋ ತಯ್ಯಲ್ಲ ಲೋ, ನಾನು ಬರ್ತೀನಿ. ಬರಲ್ಲ ಅಂದ ತಕ್ಷಣ ಇನ್ನ ನನ್ನ ಮಗ ಕೋಪ ಬಂದ್ಬಿಡ್ತೀವಿ ಇವನಿಗೆ, ಅಲ್ಲೇ ಹೊಲ್ಟ್ಬಿಟ್ಟ ಮಕ ತಿರ್ಸ್ಕೊಂಡು. ತಡಿಯಲ್ಲ ಚಂದು, ನಾನು ಬರ್ತೀನಿ, ನಾನು ನಮ್ಮ ಅಜ್ಜಿ ಇಬ್ರಾಳು ಬರ್ತೀವಿ ಕಣ, ತಡಿಯಲ್ಲ. ಹ್ಞೂ, ಅದ್ಯಾಕೆ ಹಿಂಗ ಆಡ್ತಿದ್ಯಾ? ಬೇಡ ಬಿಡಪ್ಪ ಸುನಿಲ, ಬೇಡಪ್ಪ ಸ್ವಾಮಿ, ನಿನ್ಗಂತೂ ನಾನು ಎಲ್ಲೂ ಕರಿಯಕ್ ಬರಲ್ಲ ಇನ್ನೊಂದ್ ದಿವಸ. ನೀನೇನು ನನ್ನ ಮಾತೇನು ಕೇಳಲ್ಲ. ನಾನೇನೋ ಫ್ರೆಂಡು ನಮ್ಮ ಸುನಿಲ ಅಂತ ಕರಿಯಕ್ ಬಂದ್ರೆ ನೀನು ಹಿಂಗೆಲ್ಲ ಹೇಳ್ತೀಯಾ? ಬೇಡ ಬಿಡು, ನಾವು ಹೋಗ್ತೀವಿ.
ಲೋ ಲೋ ಚಂದ, ಏನಲ್ಲ ಚಂದ, ನಿನ್ ಫ್ರೆಂಡ್ ಮೇಲೆ ನೀನ್ ಕೋಪ ಮಾಡ್ಕೊಂಡ್ರೆ ಸರಿ ಏನಲ್ಲ? ಪ್ಲೀಸ್ ಕಣಲ್ಲ, ಆಯ್ತು ಇವತ್ತು ಒಂದ್ ದಿವಸ ಏನೋ ತಪ್ಪಾಯ್ತು, ಅದಕ್ಕೆ ನಿಂಗೆ ಬೇಜಾರು ಮಾಡ್ಕೊಂಡ್ರೆ ಬಿಡು, ಆಯ್ತು ಹೋಗ್ಲಿ. ತಡಿ, ನಾನು ನಮ್ಮ ಅಜ್ಜಿನೂ ಬರ್ತೀವಿ ಇವಾಗ ನಮ್ಮ ಮೂರು ಜನನು. ಈಗಳೆಲ್ಲ ಚಂದ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ನೀನ್ ಹೇಳಿದ್ದೇನಾರು ಸುಳ್ಗಿಳ್ ಆಗಿರ್ಬೇಕಲ್ಲ. ನಾನಲ್ಲ, ನಮ್ಮ ಅಜ್ಜಿನೇ ನಿನ್ ತಿಕ್ಕದ ಮ್ಯಾಕೆ ಎರಡು ಬಿಡುತ್ತೆ ಆಟೆಯ. ಹ್ಞೂ ಏನಜ್ಜಿ? ಯಾವಲ್ಲ ಇವನು, ನಾನು ಯಾಕೆ ಸುಳ್ಳು ಹೇಳಕ್ ಹೋಗೋಣ ನಿನಗೆ? ನೋಡಿ ನನ್ನ ಮಗ ಇವನು ಹೆಂಗ್ ಹೇಳ್ತಾನಂತ. ನಿನಗೆ ಅಷ್ಟು ಡೌಟ್ ಇದ್ರೆ ಬೇಕಾದ್ರೆ ಬಾ ಇವಾಗ ನಿಮ್ಮ ಅಜ್ಜಿಗೂ ಜೊತೆಲೆ ಕರ್ಕ. ಹ್ಞೂ ಹೋಗ್ ಬರೋದಂತೆ.
ಅದೆಲ್ಲ ಜಯಣ್ಣ ನೋಡ್ದೆ ನಾವು ಒಬ್ಬರೇ ಒಬ್ರು ಬಂದ್ರೆ ನೋಡ, ನಾವು ಪಾತ್ರೆ ತಗೊಂಬಂದು ಚಿಕನ್ ಎಲ್ಲ ತಗೊಂಬಂದ್ಬಿಟ್ಟು ಎಲ್ಲ ತಗೊಂಬಂದು ಹೊಂಚ್ಕೊಂಡು ಎಲ್ಲ ರೆಡಿ ಮಾಡಿದೀವಿ. ನೋಡಿದ್ರೆ ಒಬ್ರಾದ್ರೂ ಬರೋದು ಬೇಡವಲ್ಲ ಈಟೊತ್ತಾದ್ರೂ. ಈ ಗೌಡ್ರು ಮಾತ್ರ ದೊಡ್ಡದಾಗಿ ಹೇಳ್ಬಿಟ್ರು, ಹ್ಞೂ ನೀವೇ ಯಾವಾಗ್ಲೂ ತಡ ಮಾಡ್ತೀಯ, ನೀನೇನೆ ಅರ್ಜೆಂಟಾಗಿ ಹೋಗಿ ಅರ್ಜೆಂಟಾಗಿ ತಗೊಂಬಾ ಅಂತ ಹೇಳಿರು. ನಾನು ತಗೊಂಬಂದು ಕೂತ್ಕೊಂಡು ಕಾಲು ಗಂಟೆ 20 ನಿಮಿಷ ಮೇಲೆ ಆದ್ರೂ ಒಬ್ಬರೇ ಒಬ್ರು ಇಲ್ವಲ್ಲ ಜಯಣ್ಣ, ಎಲ್ಲ ಮಾಡೋದು ಹಿಂಗಾಗ್ಬಿಟ್ರೆ ಬೇಜಾರಾಗುತ್ತಾಗಲ್ಲ. ನಾನು ಅದಕ್ಕೆ ಕಳ್ಳ ಅರ್ಧ ತಡ ಮಾಡೋದು. ಹಾಂ ನೋಡು, ಲೇ ಬರ್ತಾರ್ ಕಣ್ ತಡಿ ಪರಮೇಶಣ್ಣ, ನೀನು ಅರ್ಜೆಂಟ್ ಮಾಡಬೇಡ. ಪಾಪ ಅವರು ಅಲ್ಲಿ ಇಲ್ಲಿ ಹೋಗಿರ್ಬೇಕು. ಆ ಶೇಖರಣ್ಣನೂ ಚಂದ್ರಣ್ಣ ಬೇರೆ ಏನೋ ಕಾಯಿ ಸುಲಿತದ್ರಂತೆ, ಅವರೆಲ್ಲ ಕರ್ಕೊಂಬರೋದು ಬೇಡವಾ? ಕಾಯಿ ಬೇರೆ ಸುಲ್ದು ಎಲ್ಲ ಮುಗಿಸ್ಕೊಂಡು ಬರ್ತೀವಂತ ಬೇರೆ ಹೇಳ್ತಿದ್ರು ಗೌಡ್ರು. ಅದಕ್ಕೆ ಏನಾದ್ರು ತಡ ಆಗಿರ್ಬೇಕು. ಸುಮ್ಕಿರು, ಆ ಥರ ಮಾಡಬೇಡ. ಏನು ಮಾಡ್ತೀಯಪ್ಪ ಇವಾಗ? ಪಾಪ ಎಲ್ಲಾರು ಒಂದೇ ಸಂಖ್ಯೆ ಇರಲ್ವಲ್ಲ, ಎಲ್ಲ ಕೆಲ್ಸದ ಮೇಲೆ ಅಲ್ಲಿ ಇಲ್ಲಿ ಹೋಗಿರ್ತಾರೆ. ಇಲ್ಲ ಒಂದ್ ದಿವಸ ಎರಡು ದಿವಸ ಮುಂಚೆ ಹೇಳಿದ್ರೆ ಅದೊಂಥರ. ಸಡನ್ ಸಡನ್ ಆಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಿಟ್ಟು ಸಡನ್ ಆಗಿ ತಗೊಂಬಂದ್ಬಿಟ್ಟು ಎಲ್ಲ ಮಾಡ್ಕೋಬೇಕಾದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ 1 ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ. ಎಲ್ಲಾರು ಒಂದೇ ಟೈಮಿಗೆ ಬರಲ್ಲ. ಹಂಗಂತ ಇವಾಗ ನಾವು ಆರಾಮಾಗಿ ತಿನ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ಹೋಗೋಣಂತ ಬಂದಿರೋದು. ಜಗಳ ಆಡಿದ್ರೆ ಸರಿ ಆಗುತ್ತೆ ಪರಮೇಶಣ್ಣ, ನೀನೇ ಹೇಳು. ತಡಿ ಒಂದ್ರೇಟು ಸಮಾಧಾನದ ಇರು, ಆ ಥರ ಮಾಡಬೇಡ. ಅಯ್ಯ ಏನ್ ಸಮಾಧಾನನೂ ಏನೋ, ಹೋಗ ಆತ್ಲಾಗಿಲ್ಲ. ನಾನು ಮನೆ ಕೆಲಸ ಎಲ್ಲ ಬಿಟ್ಟು ಬಂದಿಲ್ವಾ ಹಂಗಾರೆ? ಹಸ್ಗಳೆಲ್ಲ ನೋಡ್ಕೊಳ್ಳೋದು ನಮ್ಮ ಹುಡ್ಗಂಗ್ ಬಿಟ್ಟು ಉಪಾಯ ಮಾಡ್ಬಿಟ್ಟು ನಮ್ಮ ಹುಡುಗ ಇಲ್ಲಿ ಕಣಪ್ಪ ನನಗೆ ಕೆಲ್ಸಗಳಿದಾವೆ, ನಾನು ತಿಪ್ಟೂರಿಗೆ ಹೋಗಿ ಬರ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತಿದ್ದ. ನಾನು ಈಗಳಲ್ಲೇ ಪಾಪ ಇವತ್ತು ಒಂದ್ ದಿವಸ ಒಂದೇ ಒಂದ್ ದಿವಸ ನೋಡ್ಕೊಳ್ಳ ಅಂತ ಉಪಾಯ ಮಾಡ್ಬಿಟ್ಟು ಕಾಡಿ ಬೇಡಿ ಹೇಳಿ ಬಂದಿದ್ದೀನಿ. ಹಂಗೆ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ಬೇಕಣಪ್ಪ. ಬರ್ಬೇಕಂತ ಮನ್ಸಿದ್ರೆ ಎಲ್ಲರೂ ಬರ್ತಾರೆ ಕಣಿ ಹೇಳು. ಹ್ಞೂ ಎಲ್ಲರೂ ಮುಗ್ದಾದ್ಮೇಲೆ ಕಡೆಗೆ ಬರ್ತಾರೆ. ಏ ಹೋಗಪ್ಪ ಅತ್ಲಾಗಿ, ಅದಕ್ಕೆ ಅರ್ಧ ನಾನು ತಲೆನೋವು ಆಗೋದು. ಏ ಇನ್ನೊಂದ್ ದಿವಸ ಯಾರು ಕರೆದ್ರು ಬರಲ್ಲ ಕಣಪ್ಪ ನಾನು. ಹ್ಞೂ ನಿಮ್ಮ ಪಾಡಿಗೆ ನೀವು ಏನಾದ್ರೂ ಮಾಡ್ಕೊಳ್ರಿ.
ಇದ್ಯಾಕಲ್ಲ ಪರಮೇಶಿ, ಹಾಂ ಎಲ್ಲ ಐಟಮ್ ಪಾತ್ರೆ ಗೀತ್ರೆ ಎಲ್ಲ ತಗೊಂಬಂದ್ಬಿಟ್ಟು ಸುಮ್ಮಕ್ಕೆ ನಿಂತ್ಕೊಂಡಿದ್ದೀರಲ್ರು? ಏ ರೆಡಿ ಮಾಡ್ರಲ್ಲ, ಒತ್ತಾಯ್ತು. ಇನ್ನು ಯಾವಾಗ ಮಾಡ್ಬೇಕಂದ್ಕೊಂಡಿದ್ದೀರೋದಲ್ಲ? ಹಾಂ ಒತ್ತಾಯ್ತು ರೆಡಿ ಮಾಡ್ರ. ಜಯಣ್ಣ, ಇದ್ಯಾಕಲ್ಲ ನೀನು ಬಂದು ಸುಮ್ಕೆ ನಿಂತಿದ್ಯಾ? ಎಲ್ಲ ರೆಡಿ ಮಾಡ್ಕೊಂಡ್ರಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಐಟಮ್ ಎಲ್ಲ ತಗೊಂಬಂದಿದ್ರಲ್ಲ, ತರಕಾರಿಗಳೆಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಂಡ್ರಿ ಬೇಗ ಬೇಗ. ಹ್ಞೂ ಸುಮ್ಮಕ್ಕೆ ನಿಂತ್ಕೊಂಡಿದ್ದೀರಲ್ರಲ್ಲ ಹುಡುಗರ. ಹಾಂ ಹಿಂಗಾದ್ರೆ ಇವತ್ತು ಕತ್ಲಾದ್ರೂ ನಾವು ಊಟ ಮಾಡ್ಕೊಂಡು ಹೋಗಲ್ಲ ಕಣ ಹಂಗಾರೆ. ಏ ಬಿರ್ಬಿರ್ನೆ ರೆಡಿ ಮಾಡ್ರಪ್ಪ, ಅದು ಯಾಕೆ ಹಿಂಗೆ ಗೊತ್ತು ಮಾಡ್ತಿದ್ದೀರಾ?
ಸುಮ್ಕಿರಿ ಗೌಡ್ರೆ. ಎಲ್ರಿ ಗೌಡ್ರೆ, ನೀವು ತಡ ಮಾಡ್ತೀರಾ, ಬೇಗ ಬೇಗ ಎಲ್ಲ ತಗೊಂಬರ್ರಿ, ಎಲ್ಲ ಮಾಡ್ರಿ ಅಂತ ಹೇಳಿರಿ. ನೀವು ಹೇಳ್ದಂಗೆ ಎಲ್ಲ ಕೋಳಿ ತಗೊಂಬಂದು ತಿರ್ಗಾ ಹೋಗ್ಬಿಟ್ಟು ಪಾತ್ರೆಗಳೆಲ್ಲ ತಗೊಂಬಂದಿದ್ದೀವಿ, ಫಿಲ್ಟ್ರ್ ನೀರು ಇಟ್ಕೊಂಬಂದಿದ್ದೀವಿ. ನಾವು ಜಯಣ್ಣ ಹೋಗ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಬಾಣ್ಲಿ ಅಂತೆ, ಮೆಣಸಿನ್ಕಾಯಿ ಅಂತೆ, ಅಡುಗೆ ಎಣ್ಣೆ ಅಂತೆ, ಅದೇನೇನು ಬೇಕು ಮಸಾಲೆ ಅಂತೆ ಎಲ್ಲ ಹೋಗಿ ತಗೊಂಬಂದಿದ್ದೀವಿ. ಎಲ್ಲ ತಗೊಂಬಂದು ರೆಡಿ ಮಾಡ್ಕೊಂಡು ನಾವು ನಿಂತಿದ್ದೀವಿ. ಒಬ್ಬರಾದ್ರೂ ಬರೋದು ಬೇಡವಾ ಈಟೊತ್ತಾದ್ರು? ಹಾಂ, ನಾವಿಬ್ಬರೇ ಏಟು ಅಂತ ಮಾಡೋಕ್ಕಾಗುತ್ತೆ? ನೀವೇ ಹೇಳ್ರಿ. ಏ ಹೋಗ್ರಿ ಗೌಡ್ರೆ ಅತ್ಲಾಗಿ, ನಮಗೂ ಸಾಕಾಗೋಯ್ತು ಅತ್ಲಾಗಿ. ಮಾಡ್ಕೊಂಡು ತಿಂದ್ರೆ ತಿನ್ಲಿ, ಇಲ್ಲ ಅಂದ್ರೆ ನಾನು ಸುಮ್ಮಕ್ಕೆ ಹೋಗ್ಬಿಡ್ತೀನಿ ನೋಡ್ರಿ. ಹ್ಞೂ, ನಾವೇನೋ ನಿಮ್ಮ ಮಾತಿಗೆ ಬೆಲೆ ಕೊಟ್ಬಿಟ್ಟು ಏನ ಎಲ್ಲರೂ ಒಗ್ಗೂಡ್ಕೊಂಡು ಮಾಡೋಣಂತ ಬಂದ್ರೆ ಹಿಂಗೆ ಮಾಡ್ತಾರಪ್ಪ. ಏ ಹೋಗ್ರಿ ಗೌಡ್ರೆ ಅತ್ಲಾಗಿ.
ತಡಿಯಲ್ಲ ತಡಿಯಲ್ಲ ಪರಮೇಶಿ, ಹಂಗೆಲ್ಲ ಆ ಥರ ಮಾಡಬೇಡ ಕಣಲೇ. ಏಯ್ ಪಾಪ ಅವರು ಸಡನ್ನಾಗಿ ಹೇಳ್ದೆ ಅಲ್ವರ, ನಾನು ಹೋಗ್ಬಿಟ್ಟು. ಹ್ಞೂ ಪಾಪ ಮುಂಚೆ ಬೆಳಿಗ್ಗೆನವ್ರು ಹೇಳಿದ್ರೆ ಅದೊಂಥರ, ಇಲ್ಲ ನಿನ್ನೆ ಸಾಯಂಕಾಲ ಕಡೆಯಿಂದ ಹೇಳಿದ್ರೆ ಅದೊಂಥರ. ಸಡನ್ನಾಗಿ ಹೋಗ್ಬಿಟ್ಟು ಹಿಂಗೆ ಮಾಡಬೇಕು ಬರ್ರಪ್ಪ ಅಂದರೆ ಪಾಪ ತೋಟದಲ್ಲಿ ಹೊಲದಲ್ಲಿ ಕೆಲಸ ಮಾಡೋರು ಸಡನ್ನಾಗಿ ಬಾ ಅಂದರೆ ಎತ್ಲಾಗಿಂದ ಬರ್ತಾರಲ್ಲ. ನೀನೇ ಒಂದ್ರಿಟ್ಟು ಅರ್ಥ ಮಾಡ್ಕ, ಎಲ್ಲರದು ಕಷ್ಟ ಅರ್ಥ ಮಾಡ್ಕೊಂಡು ಮಾಡಬೇಕು. ಹ್ಞೂ ಇವಾಗ ಏನಪ್ಪ, ನಾನು ಕೆಲಸ ಮಾಡಿಸ್ತೀನಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನಾನು ಹೆಚ್ಚಿಸ್ತೀನಿ. ಹಾಂ ರೆಡಿ ಮಾಡ್ರಿ, ಆ ಥರ ಮಾಡಬೇಡ. ಏನು ಮಾಡ್ತೀಯ, ಅವರು ಬರ್ತಾರೆ. ಅವ್ರೊಂದ್ರಿಟ್ಟು ಕಾಯಿ ಸುಲಿತಿದ್ರು ನಮ್ಮ ಶಂಕರಾಚಾರ್ದು, ಮುಗಿಸ್ಕೊಂಡು ಬರ್ತಾರೆ, ಇನ್ನೊಂದು 10 ನಿಮಿಷದಲ್ಲಿ ಬರ್ತಾರೆ. ಅಷ್ಟರಲ್ಲಿ ನಾವೆಲ್ಲ ರೆಡಿ ಮಾಡ್ಕೊಳ್ಳೋಣ, ರೆಡಿ ಮಾಡ್ಕೊಂಡ್ರೆ ಎಲ್ಲ. ಜಯಣ್ಣ ಯಾಕ್ಲಾ ನೀನು ಹಿಂಗಾಗ್ಬಿಟ್ಟಿದ್ಯಾ? ಎಲ್ಲ ರೆಡಿ ಮಾಡ್ಕೊಳ್ಳ ಬಿರ್ಬಿರ್ನೆ.
ಇಲ್ಕಂಡ್ರಿ ಗೌಡ್ರೆ, ಎಲ್ಲ ರೆಡಿ ಮಾಡ್ಕೊಳ್ತೀವಿ. ಏನಂದ್ರೆ ನಾವು ಅರ್ಧ ಮುಕ್ಕಾಲು ಗಂಟೆಯಿಂದ ಒಂದೇ ಸಮಕ್ಕೆ ಕೆಲಸ ಮಾಡ್ತಿದ್ವಿ ನೋಡ್ರಿ. ಯಾಕೆ ಒಂದ್ರೇಟು ಸಾಕಾಗಂಗ ಆಗೋಯ್ತು, ಅದಕ್ಕೆ ಒಂದ್ರೇಟು ನಿನ್ಕೊಂಡು ಆಟೆಯ ಇನ್ನೇನು ಮಾಡ್ತೀವಿ ಕಂಡು ಬಿಡ್ರಿ ಪಾಪ. ಓ ನಾವು ಕೆಲವು ಟೈಮ್ ನಾವೆಲ್ಲ ಬೇರೆಯವರೆಲ್ಲ ಮಾಡಿದಾಗ ನಾವು ಇಲ್ಲಿಂದ ಹೋಗ್ಬಿಟ್ಟು ತಿಂದಿದ್ದೀವಿ, ಏನು ಕೆಲಸ ಮಾಡ್ದಲೆ ಹೆಂಗ. ಹ್ಞೂ, ಇವಾಗ ನಾವು ಮುಂಚೆ ಬಂದಿದ್ದೀವಿ, ಮಾಡೋಣಂತೆ ಕಂಡು ಬಿಡ್ರಿ. ನನಗೇನು ಏನು ಬೇಜಾರಿಲ್ಲ, ಮಾಡ್ತೀವಿ. ನೀವು ಆರಾಮಾಗಿರಿ ಗೌಡ್ರಿ, ನೀವೇನು ಮಾಡಕ್ ಹೋಗ್ಬೇಡ್ರಿ, ನೀವು ಕೂತ್ಕೊಳ್ರಿ, ಹೇಳ್ತೀನಿ, ನಾವು ಮಾಡ್ತೀವಿ.
ಕಣ್ಲ ಪಾಪ, ಬೈಲರ್ ಕೋಳಿ ಅಲ್ವಾ ಇವಾಗ ತಗೊಂಬಂದಿರೋದು. ಇವಾಗ ಏನು ಮಾಡ್ಬೇಕಂತ್ಕೊಂಡಿದ್ದೀರಪ್ಪ ನೀವು? ಹಾಂ, ಏನು ಕಬಾಬು ಬಿರಿಯಾನಿ ಮಾಡ್ಬೇಕಂತ್ಕೊಂಡಿದ್ದೀರೋ, ಏನು ಫ್ರೈ ಏನಾರ ಮಾಡ್ಬೇಕಂತ್ಕೊಂಡಿದ್ದೀರೋ, ಇನ್ನು ಬೇರೆದೇನಾರು ಆ ಚಿಲ್ಲಿ ಚಿಕನ್ ಅವೆಲ್ಲ ಅಂತಾರಲ್ಲ ಅದೇನಾರು ಮಾಡ್ಬೇಕನ್ಕೊಂಡಿದ್ದೀರೋ? ಒಟ್ಟಿನಲ್ಲಿ ನಿಮಗೆ ಯಾವುದು ಸುಲಭ ಅನ್ಸುತ್ತೋ ಅದನ್ನೇ ಮಾಡ್ರಪ್ಪ. ಹುಡುಗರು ಬೇರೆ, ಜನಗಳು ಬೇರೆ, ಕೆಲಸ ಮಾಡಿಸೋರು ಕಡಿಮೆ ಇದ್ದಾರೆ, ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಬೇರೆ ಹೋಗಿದ್ದಾರೆ. ಅದಕ್ಕೆ ನಿಮಗೆ ಯಾವ್ದು ಆರಾಮ್ ಅನ್ಸುತ್ತೋ, ಸುಲಭ ಯಾವ್ದು ಅನ್ಸುತ್ತೋ ಅದನ್ನೇ ಮಾಡ್ರಿ. ಹ್ಞೂ, ಅಂಥದ್ದೇ ಮಾಡ್ರಿ, ಇಂಥದ್ದೇ ಮಾಡ್ಕೊಡ್ರಿ ಅಂತ ನಾನು ಹೇಳಲ್ಲ. ಹೆಂಗ?